ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತ ವಹಿಸುತ್ತಾ ಸೊ ಇವತ್ತಂದ್ರ ಬೆಳಗಾವಿ ಜಿಲ್ಲಾ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇತ್ತು ಸೊ ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರ ಆದೇಶ ಮೇರೆಗೆ ಅವರ ಜೊತೆ ಚರ್ಚೆ ಮಾಡಿ ಎಲ್ಲ ನಮ್ಮ ಆಡಳಿತ ಮಂಡಳಿ ಹದಿಮೂರು ಜನ ಸದಸ್ಯರನ್ನ ಜೊತೆ ಚರ್ಚೆ ಮಾಡಿ ಇವತ್ತು ತಮಗೂ ಅವರಿಗೆ ಪ್ರೆಸ್ ಕಾನ್ಫರೆನ್ಸ್ ಹೇಳಿದ್ದಾರೆ ಅಂದರೆ ಅಧ್ಯಕ್ಷ ಸ್ಥಾನಕ್ಕೆ ಸನ್ಮಾನ್ಯ ಅನ್ನ ಸಾಬ್ ಜೊಲ್ಲೆ ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಕಾಗವಾಡ ಶಾಸಕರ ಮಾನ್ಯ ರಾಜು ಕಾಗೆ ಅವ್ರನ್ನ ನಾಮಿನೇಷನ್ ಮಾಡಿದ್ರು ಎರಡೇ ನಾಮಿನೇಷನ್ ಬಂದವ್ರಿ ಅಂದರೆ ಎರಡು ಆ ವಿರೋಧ ಆಯ್ಕೆ ಆದಂಗೆ ಅಂತ ಹೇಳಿ ಅಂದರು ಮೂರು ಒಂದು ಮೀಟಿಂಗ್ ಆಗ್ತೈತಿ ಅದಕ್ಕೆ ನಾವೆಲ್ಲ ಚುನಾವಣೆ ಕಿತ್ತ ಮುಂಚೆನೂ ಮಾಧ್ಯಮ ಸ್ನೇಹಿತರ ಮುಖಾಂತರ ಜಿಲ್ಲೆ ಜನತೆಗೆ ರೈತರಿಗೆ ಗ್ರಾಹಕರಿಗೆ ನೌಕರಸ್ಥರಿಗೆ ಏನು ಭರವಸೆ ಕೊಟ್ಟಿದ್ದು ಅಂದ್ರೆ ಡಿ ಸಿ ಸಿ ಬ್ಯಾಂಕ್ ನಮ್ಮದ ಗುಂಪಿನಂದ್ರೆ ನಾವು ಜೊಲ್ಲೆ ಅವರು ಕೂಡ ಏನೊಂದು ಪ್ಯಾನಲ್ ಮಾಡಿದ್ದೀವಿ ಆ ಗುಂಪಿಗೆ ಬಹುಮತ ಬರ್ತೈತಿ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮವ್ರ ಹಾಕ್ತಾರೆ ಮೊದಲು ಹೇಳಿದ್ದು ಅದರ ಪ್ರಕಾರ ನಾವು ಅವಾಗ ಒಂದು ಮಾತು ಕೊಟ್ಟಿದ್ದು ಅಧ್ಯಕ್ಷ ಸ್ಥಾನ ಉಪಾಧ್ಯಕ್ಷ ಸ್ಥಾನ ಎರಡೂ ನಾವು ಲಿಂಗಾಯ ಸಮುದಾಯಕ್ಕೆ ಕೊಡ್ತಿದ್ದು ಅದರ ಪ್ರಕಾರ ನಮ್ಮ ಪ್ರಾಮಿಸ್ ನಾವು ಫುಲ್ಫಿಲ್ ಮಾಡಿದ್ದೀವಿ ಅಂದ್ರೆ ನಾನು ತಮ್ಮ ಮುಖಾಂತರ ಇವತ್ತು ಏನು ಹೇಳ್ತೇನೆ ಅಂದ್ರೆ ಸೊ ಮುರುಗೋಡೆ ಮಾತನಾ ಆಶೀರ್ವಾದ ಬ್ಯಾಂಕಿಗೆ ನೂರವರು ಈಗ ಮೂರನೇ ಶತಮಾನೋತ್ಸವದಾಗ ನಾನು ನಾವು ನಡೀತಾ ಇದ್ದೀವಿ ಆದರೆ ದೇವ್ರ ಇಚ್ಛೆ ಪ್ರಕಾರ ದೇವರು ಯಾವಾಗ ಒಳ್ಳೆಯವರು ಬರಬೇಕು ಬ್ಯಾಂಕ್ ನಡೆ ಒಂದು ನಿಮ್ಗೆ ಉದಾಹರಣೆ ಹೇಳ್ತೀನಿ ಎರಡು ಸಾವಿರದ ನಾಲ್ಕರಾಗ ನಮ್ಮ ದೇಶಕ್ಕೆ ಅಚಾನಕ್ ಒಬ್ಬ ವರ್ಲ್ಡ್ ಬೆಸ್ಟ್ ಎಕನಾಮಿಸ್ಟ್ ಪ್ರೈಮ್ ಮಿನಿಸ್ಟರ್ ಆದರು ಡಾಕ್ಟರ್ ಮನಮೋಹನ್ ಸಿಂಗ್ ಇವತ್ತು ನಮ್ಮ ಬ್ಯಾಂಕಿಗೆ ಬೆಸ್ಟ್ ಆರ್ಥಿಕ ತಜ್ಞರು ಎಕನಾಮಿಸ್ಟ್ ಅಂತಂದ್ರೂ ತಪ್ಪಾಗ್ಲಿಕ್ಕಿಲ್ಲ ಅನ್ನ ಜೊಲ್ಲೆ ಅವರಿಗೆ ಮುರುಗೋಡ ಮ್ಯಾಂಕನ ಆಶೀರ್ವಾದದಿಂದ ಅಧ್ಯಕ್ಷ ಆಗುವಂಥ ಅವಕಾಶ ಇಟ್ ಇಫ್ದೂಸ್ ಎಲ್ಲರೂ ಬ್ಯಾಂಕ್ನ ಕೂತು ರಾಜಕಾರಣ ಮಾಡಿ ಬ್ಯಾಂಕ್ ನಡೆಸ್ತಿದ್ರು ಆದರೆ ಇವತ್ತು ನಮಗಿಂತ ನಮಗೆ ಇಂಥ ಅಧ್ಯಕ್ಷ ಸಿಕ್ಕರ್ಲರಿ ಐದು ವರ್ಷ ಒಳಗಂದ್ರೆ ಈ ಥರ ಚಿತ್ರ ಬದಲಾಗಿ ಯಾಕಂದ್ರೆ ಅವ್ರಿಗೆ ಯಾಕಂದ್ರೆ ಹಣಕಾಸಿನ ಬಗ್ಗೆ ಆರ್ಥಿಕ ಬಗ್ಗೆ ಸಿಕ್ಕಾಪಡೆ ಅನುಭವ ಇರೋದ್ರಿಂದ ಅಂಥ ಅಧ್ಯಕ್ಷ ಸಿಕ್ಕದ್ದು ನಮ್ಮೆಲ್ಲರೂ ಸೌಭಾಗ್ಯ ಮತ್ತು ನಮ್ಮ ರೈತರ ಸೌಭಾಗ್ಯ ಒಳ್ಳೆಯ ದೃಷ್ಟಿಯಿಂದ ನಡ್ಸ್ಕೊಂಡು ಹೋಗುವಂಥ ಸಂಪೂರ್ಣವಾದಂಥ ಎಲ್ಲ ಐತಿ ಅವ್ರ ಅಧ್ಯಕ್ಷರಾಗಿದ್ದರು ಬ್ಯಾಂಕಿನ ಭಾಳ ಅದಕ್ಕೆ ನಾನು ತಮ್ಮ ಮುಖಾಂತರ ಜಿಲ್ಲೆಯ ರೈತರಿಗೆ ಗ್ರಾಹಕರಿಗೆ ನೌಕರ್ ಡಿಪಾಸಿಟ್ ಒಂದು ಮನವಿ ಮಾಡ್ತೀನಿ ಯಾಕಂದರೆ ಭಾಳ ಜನ ಎಲ್ಲ ವಾಟ್ಸಪ್ಪಲ್ಲಿ ಸುಮಾರು ಸಾವಿರ ಕೋಟಿ ಡಿಪಾಸಿಟ್ ವಿಡ್ರಾವಲ್ ಆಗೈತೆ ಅಂತೇಳಿ ಎಲ್ಲ ಪ್ರಚಾರ ಮಾಡ್ತಿದ್ರು ತಮಗೆ ಹೇಳ್ತೀನಿ ಪ್ರತಿ ವರ್ಷ ಬ್ಯಾಂಕಲ್ಲಿ ಈ ಟೈಮಲ್ಲಿ ಏಳ್ನೂರು ಕೋಟಿಯಿಂದ ಎಂಟುನೂರು ಕೋಟಿ ವಿದಡ್ರಾ ಆಗ್ತಿತ್ತು ವಿದಡ್ರಾ ಆಗ್ತಿತ್ತು ಡಿಸೆಂಬರ್ನಿಂದ ಮಾರ್ಚ್ ಒಳಗೆ ಮತ್ತೆ ಜಮಾ ಆಗ್ತಿತ್ತು ಈ ಸಲ ಒಂದು ಮುನ್ನೂರು ಕೋಟಿ ಜಾಸ್ತಿ ವಿದಡ್ರಾ ಆಯಿತು ಡಿಪಾಸಿಟ್ ಅದಕ್ಕೆ ಎಷ್ಟು ಅಪಪ್ರಚಾರ ಮಾಡ್ರಿ ಅಂದ್ರೆ ಅವ್ರ ಕಡೆ ಬ್ಯಾಂಕ್ ಹೋಗ್ತಿದ್ವಿ ಬ್ಯಾಂಕ್ ಮುಳುಗ್ತಿತ್ತು ಅಪಪ್ರಚಾರ ಮಾಡಿ ಮಾಡಿ ಯಾಕಂದ್ರೆ ಪಾಪಕ್ಕೆ ತಪ್ಪು ಸಂದೇಶ ಕೊಟ್ಟು ಏಳ್ನೂರ ಎಂಟುನೂರ ಆಗುವಲ್ಲಿ ಒಂದು ಎರಡು ನೂರ ಐವತ್ತು ಕೋಟಿ ಹೆಚ್ಚಿಗೆ ಡಿಪಾಸಿಟ್ ವಿಡ್ರಾ ಆಯ್ತು ಯಾಕಾಯ್ತಂದ್ರೆ ಗೋಲ್ಡ್ ರೇಟ್ ಜಾಸ್ತಿ ಆಗೋದ್ರಿಂದ ಜನ ಬ್ಯಾಂಕ್ ದುಡ್ಡು ಗೋಲ್ಡ್ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಿದ್ರು ಅದಕ್ಕೆ ಇದೆಲ್ಲ ಸುಳ್ಳು ಐತಿ ಅದಕ್ಕೆ ಯಾರು ಡಿಪಾಸಿಟ್ರು ರೈತರು ಯಾರು ಅಂತ ಹೋಗ್ಬಾರ್ರಿ ಬ್ಯಾಂಕ್ ಕಟ್ಟಿ ಆಗೈತಿ ನಾಳಿದ ಅಂದ್ರೆ ನಮ್ಮ ಬೆಳಗಾಂ ಜಿಲ್ಲಾ ಡಾಕ್ಟರ್ ಮನಮೋಹನ್ ಸಿಂಗ್ ಅಣ್ಣಾ ಸಾಬ್ ಜೊಲ್ಲೆ ಅವ್ರ ಕಡೆ ಬ್ಯಾಂಕ್ ಬಂದೈತಿ ಯಾರು ಅಂಜಬೇಡ್ರಿ ಬೆಸ್ಟ್ ಬ್ಯಾಂಕ್ ನಿಡ್ತಿ ಅಣ್ಣಾ ಸಾಬ್ ಜೊಲ್ಲೆ ಅವ್ರ ನಮ್ಮ ಕನಸು ಇಷ್ಟ ಐತಿ ಹತ್ತು ವರ್ಷ ಈ ಬ್ಯಾಂಕನ್ನು ಆರೂವರೆ ಸಾವಿರ ಕೋಟಿ ಇದ್ದಂಥ ಡಿಪಾಸಿಟ್ನ ಹತ್ತು ಸಾವಿರ ಕೋಟಿ ಒಯ್ಬೇಕು ಅವ್ರು ನಿನ್ನೆ ನಾವ್ ರಾತ್ರಿ ಐದೇ ವರ್ಷೊಳಗ ಅಂತಾರೆ ಹತ್ತು ಬೇಡ ಐದು ವರ್ಷ ಒಳಗ ಆಮೇಲೆ ನಿನ್ನೆ ರಾತ್ರಿ ನಾವು ಕುಂತ ಮಾತಾಡಿದಾಗ ಅವರು ಅದ ಅಂದ್ರ ಮಂಗಳೂರದಾಗ ಅಂದ್ರೆ ಡಿ ಸಿ ಸಿ ಬ್ಯಾಂಕ್ ರಾಜ್ಯದಾಗ ನಂಬರ್ ಒನ್ ಐತಿ ನಾವು ಮೊದಲು ನಮ್ಮ ಕರ್ನಾಟಕ ಡಿ ಸಿ ಸಿ ಬ್ಯಾಂಕ್ ನಂಬರ್ ಒನ್ ಮಾಡುವಂಥ ಇಂಥ ಅನೇಕ ಇದನ್ನೆಲ್ಲ ಅಂದ್ರೆ ಯೋಜನೆ ಇಟ್ಕೊಂಡು ಮಾಡಿದಾರು ಅದಕ್ಕೆ ನಾವೆಲ್ಲರೂ ಉಸ್ತುವಾರಿ ಸಚಿವರು ಎಲ್ಲರೂ ಶಾಸಕರು ಜಿಲ್ಲೆ ಶಾಸಕರು ಎಲ್ಲರೂ ಸಹಕಾರ ಕೊಡ್ಕೊಂಡಿದ್ದರು ಅದಕ್ಕೆ ಚುನಾವಣೆ ನಾವು ಮಾಡೋದ್ ಜೋರಾಗಿ ಚುನಾವಣೆ ಮಾಡಿದ್ರು ಚುನಾವಣೆ ಮುಗಿತು ಈಗೆಲ್ಲನೂ ವಿಶ್ವಾಸ ಚಲೋ ಬ್ಯಾಂಕ್ ನೋಡಿ ಬೆಳಗಾವ್ ಜಿಲ್ಲೆ ರೈತರಿಗೆ ಗ್ರಾಹಕರಿಗೆ ನೌಕರ್ಸ್ ಒಳ್ಳೆ ಆಗುವಂತ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ ಮತ್ತೇನ್ ನಡೀತು ಅನ್ನೋ ಮಾತನ್ನ ಹೇಳ್ತಾ ಇದಾರೆ ನವರತ್ನ ತೇಲ್ ಹಚ್ಚದ ಈಗ ನೋಡ್ರಿ ರಾಜಕಾರಣದಾಗ ನಮ್ ವಿರೋಧಿಗಳಿಗೆ ಸುಮ್ ಕುಣ್ಣು ಅನ್ನಕು ಅವರು ರಾಜಕಾರಣ ಮಾಡವ್ರಿ ಅವರು ತಮ್ಮ ಪ್ರಯತ್ನ ಎಫರ್ಟ್ ಮಾಡ್ತಾರು ಈಗ ನಮ್ ಕೆಲ್ಸ ನಾವು ಅವ್ರ ನೀವು ಹಾಗೆ ಮಾಡಿರಿ ಅವ್ರಿಗೆ ಯಾಕೆ ಫೋನ್ ಮಾಡ್ರಿ ಅವ್ರನ್ನ ಹೇಳಿ ಅನ್ನಕ್ಕೆ ತಪ್ಪಾಗಲ್ಲ ರಾಜಕಾರಣ ಅವರು ಮಾಡ್ತಾರೋ ನಾವು ಮಾಡ್ತು ಇವತ್ತು ನಾವು ಸಕ್ಸಸ್ ಆಗಿದ್ದೀವಿ ಭಾಳ ವರ್ಷ ನಂತರ ಏನಿಲ್ಲ ಮೂವತ್ತು ವರ್ಷ ನಂತರ ಹೋರಾಟ ಮಾಡಿ ಬ್ಯಾಂಕ್ ಕೈಯಾಗ್ ತಗೊಂಡಿದ್ವಿ ಅಂದರೆ ನಾ ಇಷ್ಟ ನನ್ನ ಆಸೆ ಐತಿ ಅನ್ನ ಸಾಹೇಬ್ ಜೊಲ್ಲೆ ಅವರು ರಾಜುಕಾಗೆ ಅವರು ಕೂಡಿ ಬ್ಯಾಂಕನ್ನು ಏನು ಈಗೇನು ಮೊದಲು ನಡೆಸಿರಲ್ಲ ರೀ ಅಂದರೆ ನಡೆಸಿದಂಥ ಕೆಲವೊಂದು ತಾಲೂಕುಗಳು ಅವನ ಹೆಸರು ಮರೆಸಿ ಒಳ್ಳೆ ಕೆಲಸ ಮಾಡ್ತಾರ ಮತ್ತೆ ರಾಜಕಾರಣವೆಲ್ಲ ನಡೆದು ಅದಕ್ಕೆಲ್ಲ ಭಾಳ ನಾವು ತಲೆ ಕೆಡಿಸ್ಲೋಬೋದು ಇಲ್ಲ ಇಲ್ಲ ಆ ತರ ಇಲ್ಲ ಈಗ ಸದ್ಯಕ್ಕೆ ನೋಡಿ ನಾವು ಏನ್ ಮಾಡಿದೆ ಅಂದ್ರೆ ಒಂದು ಅಧ್ಯಕ್ಷ ಸ್ಥಾನ ನೋಡಿ ಸಲ ನಾವು ಹದಿಮೂರು ಜನ ಬಿಜೆಪಿ ಡೈರೆಕ್ಟ್ ಇದ್ರು ಉಸ್ತುವಾರಿ ಸಚಿವರು ಹೇಳಂದ್ರೆ ಅಪ್ಪ ಸಪ್ ಕುಲಗೋಡಿ ಅವ್ರನ್ನ ಕಾಂಗ್ರೆಸ್ ಅವ್ನ ಅಧ್ಯಕ್ಷ ಮಾಡಿದ್ರು ನಮ್ಮ ಸೀಟ್ ಹೆಚ್ಚಿದ್ರು ಇವತ್ತು ಲೆಕ್ಕ ಪ್ರಕಾರ ಮಾಡ್ಕೋತಾರೆ ಎಂಟು ಎಂಟು ಹೋದಿವಿ ನಾವು ಅಂದ್ರೆ ಬಿಜೆಪಿ ಅಂಟು ಕಾಂಗ್ರೆಸ್ ಅಂಟು ಇವತ್ತು ಅವ್ರು ಏನು ಹೇಳಿದ್ರೆ ಅಧ್ಯಕ್ಷ ಸ್ಥಾನ ನಾವು ಇಟ್ಕೊತೀವಿ ಅಂತ ಅವ್ರಿಗೆ ವಿನಂತಿ ಮಾಡ್ಕೊಂಡು ಹ್ಞೂ ಅಂದರು ಉಪಾಧ್ಯಕ್ಷ ಅವ್ರು ಇಟ್ಕೋತಂದ್ರೆ ಇಟ್ಕೊಂಡು ಅಂಡರ್ಸ್ಟ್ಯಾಂಡಿಂಗ್ ಇದ್ರೊಳಗೆ ನೋಡಿ ಈ ಕಾಂಗ್ರೆಸ್ ಬಿಜೆಪಿ ಅದು ಬರೋದಲ್ಲ ಕೋ ಇರ್ತೈತಿ ನಾವು ಯಾವ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿಲ್ಲ ಬ್ಯಾಂಕ್ ಚಲೋ ನೋಡಿ ವಿಚಾರದಾಗೈತಿ ಸೊ ಅಣ್ಣ ಸಾಹೇಬ್ ಚಲೋ ಅಲ್ಲ ಅಣ್ಣಸಾಹೇಬ್ ಜೊಲ್ಲೆ ನಡೆಸ್ರೆ ಹತ್ತುವರೆ ಸಾವಿರ ಇಲ್ರಿ ಯಾರು ಬೇಡದ ಅಲ್ಲ ಅಂದ್ರೆ ಈಗ ಈಗ ಅಂಡರ್ಸ್ಟ್ಯಾಂಡಿಂಗ್ ಅವ್ರು ಮಾಡ್ರಿ ನನಗೆ ಅನ್ಸಿದ್ ಮಟ್ಟಿಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಬ್ಯಾಂಕ್ ನಡ್ಸಾಕತ್ರ ಬೀಡ್ ಅನ್ನುವಂಥ ಪರಿಸ್ಥಿತಿನೂ ನಿರ್ಮಾಣ ಆಗೋದಿಲ್ಲ ಯಾಕಂದ್ರೆ ಅಷ್ಟು ಚಲೋ ಬ್ಯಾಂಕ್ ನಡೆಸೋದು ನಾವೆಲ್ಲ ಭಾಳ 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 ಪ್ಲ್ಯಾನ್ ಮಾಡ್ಕೊಂಡಿರಿ ಭಾಳ ಪ್ಲ್ಯಾನ್ ಇದೆ ಎಲ್ಲ ಹೇಳುದಿಲ್ಲ ಈಗ ನಾವು ಅವರು ಸೊ ಬ್ಯಾಂಕಿನ ನಿಮ್ಗೆ ನಡೆಸ್ ತೋರಿಸ್ತೀವಿ ನಾಳೆ ಇದ್ದಂಥ ಬೋರ್ಡ್ ಆಫ್ ಡೈರೆಕ್ಟ್ರು ಎಲ್ಲರೂ ಇನ್ನೂ ಐದು ವರ್ಷ ವರ್ಷಕ್ಕಿಲ್ಪ ಅನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತೈತೆ ಅಲ್ಲಲ್ಲ ಈಗ ರಾಜು ರಾಜುಕಾಗಿಂದ್ ಯಾವಾಗಲೂ ರೊಟ್ಟಿ ತುಪ್ಪದಾಗ ಬಿಡ್ತೈತ ರೊಟ್ಟಿ ತುಪ್ಪದಾಗ ಬಿಡೋದು ಬಾಂಧ ಪಾಟ್ನ ಅನ್ನಪೋಜ್ ಆದ್ರಿ ಬಾಂಧ ಉಪಾಧ್ಯಕ್ಷ ಆದ್ರೆ ಅದು ಉಸ್ತುವಾರಿ ಮಂತ್ರಿ ಅವ್ರಿಗೆ ಗೊತ್ತ ಹೆಂಗಾದ್ರು ಬಟ್ ರಾಜು ಕಾಗೆ ಒಳ್ಳೆ ಮನ್ಸಿ ಆದರು ಅವ್ರು ಸಹಕಾರ ಕೊಡ್ತಾರ ಎಲ್ಲಾರು ಏನಲ್ಲಾರ ಎಲ್ಲಾರು ಕೂಡ ಕೆಸಿತ್ರ ಕಾಂಗ್ರೆಸ್ ಬಿಜೆಪಿ ಅಂದ್ರೆ ಚಂದಂಗ್ ಮಾಡ್ಕೊಂಡು ಹೋಗ್ತಾರೆ ಈಗ ಅಣ್ಣ ಸಾಹೇಬ್ ಜೊಲ್ಲೆ ಹೆಸರು ಇಟ್ಕೊಂಡು ಜಾರಕಿಹೊಳಿ ಅವರನ್ನ ಕೆಡಿಸುವಂತ ಅಂದ್ರೆ ನಿಮ್ಮ ಹೆಸರನ್ನ ಕೆಡ್ಸುವಂತ ಪ್ರಯತ್ನಗಳು ಬಹಳಷ್ಟು ಅದು ಅವ್ರ ಕಡೆ ಹೋದವ್ರೆಲ್ಲಾ ಸೋಲ್ತಾರು ಸೋಲಿಸ್ತಾರು ಅವ್ರ ರೊಕ್ಕ ಕಸ್ಕೊಳ್ತಾರು ಹಿಂಗೆಲ್ಲ ಅಪಪ್ರಚಾರಗಳಾದವು ಫೈನಲಿ ಒಂದ್ ಕಡೆ ಅವ್ರನ್ನ ಗೆಲ್ಸಿದ್ರಿ ಇನ್ನೊಂದ್ ಕಡೆ ಅಧ್ಯಕ್ಷ ಸ್ಥಾನನೂ ಕೊಡ್ಸಿದ್ರಿ ಅಲ್ಲ ನೋಡ್ರಿಗ ನಿಪ್ಪಾನಿ ತಾಲೂಕು ಇಲೆಕ್ಷನ್ ನಡೆದಾಗ ಎಷ್ಟು ಅಪಪ್ರಚಾರ ಮಾಡ್ರಿ ಅಂದ್ರ ಜಾರಕಿಹೊಳಿ ಅವ್ರ ಅಣ್ಣಾ ಸಾಹೇಬ್ ಜೊಲ್ಲೆ ಸೋಲ್ಸಾರ್ಥ ಅಪಪ್ರಚಾರ ಮಾಡ್ರ ಅದನ್ನೂ ಎಲ್ಲರೂ ನಮ್ಮ ಬ್ರದರ್ಸ್ ನಿಂತ ಕೆಸ್ರ ಸಪೋರ್ಟ್ ಮಾಡಿದ್ರು ಆಗದೆ ಅವ್ರದ್ದು ಎಫರ್ಟ್ ಇತ್ತು ಗೆದ್ದು ಬಂದರೆ ಈಗ ಅವ್ರನ್ನ ಅಧ್ಯಕ್ಷ ಮಾಡೋದಿಲ್ಲ ಹಂಗೆ ಹಿಂಗೆ ಇದೂ ಹೇಳ್ಕೊತ ಬಂದರೆ ಖರೀ ನಾವು ಬ್ಯಾಂಕ್ ನಡ್ಸೋಕಿದ್ರವಾಗ ಎಲ್ಲ ಆಯ್ಕೆ ನೋಡಿದಾಗ ಯಾರು ಬೆಸ್ಟ್ ನೋಡಿ ಯಾರ ಕಡೆ ಬ್ಯಾಂಕ್ ಕೊಟ್ಟರೆ ಚಲೋ ಆಗ್ತೈತೆ ವಿಚಾರ ಮಾಡಿ ನಮಗೂ ಯಾಕಂದ್ರೆ ಲಾಂಗ್ ಟೈಮ್ ರಾಜಕಾರಣ ಮಾಡ್ಬೇಕು ಅದಕ್ಕೆ ಬ್ಯಾಂಕ್ ಉಳಿಬೇಕು ಬೆಳಿಬೇಕು ಹಿಂಗೆಲ್ಲ ಒಳ್ಳೆಯವ್ರದ್ದು ನಮ್ಮಲ್ಲಿ ಏನೂ ಕೆಡ್ಸಾಕ್ರೆ ಅವ್ರು ಅಲ್ಲಾರೆ ಇದಕ್ಕೆ ಅನ್ನ ಸಹಳ್ಳಿಯವರು ಹೇಳಿ ನಿಮಗೆ ನಾನು ಹೇಳ್ತೀನಿ ಅವ್ರು ಏನು ಕೆಡಿಸಾಕ್ ಬಂದ್ರು ನಾವು ಕೆಡೋದಿಲ್ಲ ಗಟ್ಟಿಯಾಗಿರ್ತೀವಿ ಬ್ಯಾಂಕ್ನೆಲ್ಲ ಮಾಡ್ತೀವಿ ಎಲ್ಲ ನಮ್ಮ ಯಾಕಂದ್ರೆ ಕಾಂಗ್ರೆಸ್ ಬಿಜೆಪಿ ಎಲ್ಲ ಅದಾರು ಎಲ್ಲಾರ ಕೂಡ ಚಂದಂಗ್ ಬ್ಯಾಂಕ್ ನಡೆಸ್ಕೊಂಡೋಗ್ತಾರ ಅಂದ್ರೆ ಅಂದ್ರ ಕಾಂಗ್ರೆಸ್ ಇಂದ ಒಬ್ರು ಉಪಾಧ್ಯಕ್ಷ ಮಾಡೋ ಟೈಮ್ ದಾಗ ಇಲ್ಲ ಹೊಂದಾಣಿಕೆ ಮಾಡ್ರದ್ರಿ ಇರೋ ಅಲ್ಲ ಈಗ ಎಲ್ಲ ಕಡೆ ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲ ತಾಲೂಕಿಗೆ ಅವ್ರು ಮಾಡ್ಕೊಂಡು ಹೋಗ್ತಾರೆ ಅದ್ರದಿಂದ ಏನ್ ಇಫೆಕ್ಟ್ ಆಗೋದಿಲ್ಲ ಡೆವಲಪ್ಮೆಂಟ್ ಏನ್ ತೊಂದರೆ ಆಗೋದಲ್ರಿ ಈಗ ಮೊದಲೇ ಗಿಫ್ಟ್ ಏನ್ ಕೊಡ್ತೀರಿ ಸರ್ ರೈತರಿಗೆ ಮತ್ತು ಸಿಬ್ಬಂದಿಗಳು ಬಹಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಈಗ ಅದನ್ನ ಸ್ವಲ್ಪ ಡೇ ಡೇ ಬೈ ಡೇಸರ್ ಮೀಟಿಂಗ್ ಸ್ಟಾರ್ಟ್ ಮಾಡ್ತಾರೋ ಎಲ್ಲ ಮಾಡ್ತಾರೋ ಸ್ವಲ್ಪ ಇವತ್ತು ಶುರು ಆಗೈತ್ರಿ ಒಟ್ಟು ಒಳ್ಳೇದಾಗ್ತೈತ್ರಿ ಅಲ್ಲ ಕಾಂಗ್ರೆಸ್ ಗೌರ್ಮೆಂಟ್ ಲಾಸ್ಟ್ ಟೈಮ್ ವಾಪಸ್ ಆಗ್ಬೇಕಾದ್ರೆ ಗೌರ್ಮೆಂಟ್ ಅವ್ರದ್ದೇ ನಾವು ಬಿಜೆಪಿ ಈಗ ಕಾಂಗ್ರೆಸ್ ಗೌರ್ಮೆಂಟ್ ಶಾಕ್ ಕೊಟ್ಟರು ಯಾಕಂದ್ರೆ ಸಿದ್ದರಾಮಯ್ಯ ಅವ್ರ ಹೆಸರು ಕಾಂಗ್ರೆಸ್ ಅವ್ರೇ ಅಧ್ಯಕ್ಷ ಮಾಡಬೇಕು ಉಪಾಧ್ಯಕ್ಷ ಮಾಡಬೇಕು ಅಂತ ಹೇಳಿ ನಿಜ ನೋಡಿ ಎಲ್ಲ ಸುಳ್ಳು ಸಿ ಎಂ ಅವರು ಯಾವ್ದು ಇನ್ವಾಲ್ವ್ ಆಗಿಲ್ಲ ಅವ್ರಿಗೆ ನೂರಾಂಟು ಕೆಲ್ಸ ಇತ್ತು ಅವ್ರ ಡಿ ಸಿ ಸಿ ಬ್ಯಾಂಕ್ ವಿಚಾರದಾಗ ಪತ್ರಿಕೆಯಲ್ಲಿ ಬತ್ತದ ಅಂದ್ರೆ ಮಾನ್ಯ ಮುಖ್ಯಮಂತ್ರಿ ಇನ್ವಾಲ್ವ್ ಆಗಿದ್ದಾರೆ ಯಾರು ಇನ್ವಾಲ್ವ್ ಆಗಿಲ್ಲ ರೀ ಮತ್ತೆ ಕೋಆಪರೇಟಿವ್ ರೀ ಎಲ್ಲಾರು ಕೂಡ ಆತ ಅಪೇಕ್ಷ ಇರಲಿ ಕೆ ಎಂ ಎಫ್ ಇರಲಿ ಮಾರ್ಕೆಟಿಂಗ್ ಫೆಡರೇಷನ್ ಇರ್ಲಿ ಎಲ್ಲ ಪಾರ್ಟಿಯವ್ರು ಕೂಡ ಮಾಡ್ತಾರೆ ಸಿ ಎಂ ಅವ್ರು ಇನ್ವಾಲ್ ಆಗಿಲ್ಲ ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟರ್ನ ಎಲ್ಲ ವಿಶ್ವಾಸದೊಂದು ಎಲ್ಲರನ್ನು ಶಾಸಕರ ವಿಶ್ವಾಸವೊಂದು ಮಾಡಿದ್ದೀವಿ ಇದ್ರಾಗ ಏನೂ ಇಲ್ಲ ಸುಮ್ಮನೆ ರೂಮರ್ ಅವ ಯಾರು ಬೆಟ್ಟಿಂಗ್ ಹಿಡಿದಿಲ್ಲಲ್ಲ ರೀ ನಾವು ಹೇಳಿದಿಲ್ಲ ನಮಗ್ ಕಾನ್ಫಿಡೆನ್ಸ್ ಇತ್ತು ನಾವು ನೋಡ್ರಿ ಜಿಲ್ಲಾ ಮಾಡಿದಾಗ ಕೆಲವು ಮಂದಿ ತಾಲೂಕದು ಚುನಾವಣೆಗೆ ಖುಷಿ ಒಳಗದಾರ ಅವ್ರ ತಾಲೂಕು ಖುಷಿ ಆಗಿರ್ಲಿ ಜಿಲ್ಲಾ ಮಾಡಿದ್ ಬಂದಾಗ ನಾವು ಬಿಡುದಿಲ್ಲ ನಾವು ಗೆಲ್ತವ್ ರೀ ಅಶೋಕ್ ಪಟ್ಟಣ ಈಗ ಅವ್ರು ಹೆಂಗಾದ್ರೂ ನಂಗೆ ಗೊತ್ತಿರತ್ತೀಗ ನೀವು ಅವ್ರಿಗೆ ಕೇಳಬೇಕ್ರೆ ಅಲ್ಲ ಅದಿನ್ನೂ ಲೇಟ್ ಆಗ್ತಿರಲಿಲ್ಲ ಮೊದಲನೇದಾಗಿ ನಾನು ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹಾಗೂ ನಮ್ಮ ಈ ಡಿ ಸಿ ಬ್ಯಾಂಕ್ ಉಸ್ತುವಾರಿ ವಹಿಸಿದಂಥ ಶಾಸಕರಾದ ಬಾಲ್ಚಂದ್ ಜಾರಕಿಹೊಳಿ ಅವರು ರಮೇಶ್ ಜಾರಕಿಹೊಳಿ ಮತ್ತು ಲಖನ್ ಜಾರಕಿಹೊಳಿ ಭಟ್ಟಾರಿ ಜಾರಕಿಹೊಳಿ ಫ್ಯಾಮಿಲಿ ಮತ್ತು ಇರ್ತಕ್ಕಂಥ ಎಲ್ಲ ಹಿರಿಯ ನಮ್ಮ ನಿರ್ದೇಶಕ ಮಂಡಳಿ ನನ್ನನ್ನು ಅಧ್ಯಕ್ಷನಾಗಿ ಮತ್ತು ರಾಜೀವ್ ಖರ್ಗೆ ಅವರನ್ನು ಉಪಾಧ್ಯಕ್ಷ ಮಾಡಲಿಕ್ಕಾಗಿ ಅಭಿನಂದನೆಗಳನ್ನು ಸಲ್ತೇನೆ ಇವತ್ತು ಈಗಾಗಲೇ ಬಾಲಚಂದ್ ಜಾರಿಗಳು ಸವಿಸ್ಕಾರವಾಗಿ ಎಲ್ಲವನ್ನು ಹೇಳಿದ್ದಾರೆ ಇವತ್ತು ನಾವು ಮುಂದಿನ ಧ್ಯೇಯ ಉದ್ದೇಶ ಅಂದರೆ ಏನಿಲ್ಲ ರಾಜಕೀಯ ಮಾಡಬೇಕು ಅಥವಾ ಏನಾರು ಚೇಂಜ್ ಮಾಡಬೇಕಂತಲ್ಲ ರೈತರಿಗಿರ್ಬೋದು ಗ್ರಾಹಕರಿಗಿರ್ಬೋದು ಅಥವಾ ಇನ್ನುಳಿದ ಎಲ್ಲರಿಗೂ ಕೂಡ ಕಾರ್ಮಿಕರಿಗಿರು ನ್ಯಾಯ ಒದಗಿಸುವಂಥ ಕೆಲಸ ಕಾರ್ಯಗಳನ್ನು ಈಗಾಗಲೇ ನಾವು ಮಾಡ್ತಾಯಿದ್ದೀವಿ ಅದೇ ಪ್ರಕಾರ ಈ ಬ್ಯಾಂಕನ್ನು ಬೆಳಗಾವಿ ಜಿಲ್ಲೆ ಅಂದರೆ ಬಹುತೇಕ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅನ್ಡಿವೈಡೆಡ್ ಒಂದು ದೊಡ್ಡ ಜಿಲ್ಲೆ ನಾವು ನಂಬರ್ ಒಂದು ಯಾವಾಗೂ ಆಗಬೇಕಿತ್ತು ಅದು ನಾವು ಇನ್ನೂ ಕೂಡ ಆಗಿಲ್ಲ ಆದರೆ ನಮ್ಮ ಎಲ್ಲ ನಿರ್ದೇಶಕರ ಉದ್ದೇಶ ಅಂದರೆ ಇದು ನಂಬರ್ ಒನ್ ಆಗಬೇಕು ಅಂದರೆ ಆ ಪ್ರಕಾರದಲ್ಲಿ ನಾವು ಈಗಾಗಲೇ ಮಾರ್ಜುನ್ ಜಾರಕಿಹೊಳಿ ಹೇಳ ಪ್ರಕಾರ ಒಂದು ಐದು ವರ್ಷದಲ್ಲಿ ನಾವು ನಂಬರ್ ಒನ್ದಲ್ಲಿ ಬರ್ತೀವಿ ಅಂತ ನಮ್ಗೆ ಆತ್ಮವಿಶ್ವಾಸ ಯಾಕಂದರೆ ಫೈನಾನ್ಸ್ನಲ್ಲಿ ನಾನು ಸಾಕಷ್ಟು ಸಂಸ್ಥೆಗಳನ್ನ ನಡೆಸೋದು ಅನುಭವ ಇರೋದರಿಂದ ಆ ಒಂದು ಅವಕಾಶವನ್ನು ನನಗೆ ಇವತ್ತೆಲ್ಲ ಹಿರಿಯ ನಿರ್ದೇಶಕರು ಮತ್ತು ಜಾರಕಿಹೊಳಿ ಕುಟುಂಬದವರು ಕೊಟ್ಟು ಕೊಡೋದರಿಂದ ಈ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಆದರ್ಶ ಬ್ಯಾಂಕನ್ನಾಗಿ ಮಾಡುವ ಉದ್ದೇಶ ಉದ್ದೇಶ ಇವತ್ತು ಗ್ರಾಹಕರು ಇರ್ಬೋದು ಡಿಪಾಸಿಟರ್ ಇರ್ಬೋದು ಅಥವಾ ಇನ್ನುಳಿದ ಫ್ಯಾಕ್ಟ್ ಸೊಸೈಟೀಸ್ ಇರ್ಬೋದು ಇವೆಲ್ಲವನ್ನು ಗಟ್ಟಿಯಾಗಿ ಬೆಳೆಸುವಂಥದ್ದು ಮತ್ತು ಗ್ರಾಹಕರು ಒಂದು ನ್ಯಾಯವನ್ನು ಕೊಡುವಂಥ ಕೆಲಸ ಕಾಳಗನ್ನು ಮಾಡ್ತಾರೆ ಮತ್ತು ಏನು ಓ ಅಫ್ ಓ ಡಿಪಾಸಿಟ್ ಕಮ್ಮಿ ಆಗ್ತದೆ ಅದು ಆಗ್ತದೆ ಅಂತ ಅದಕ್ಕೆ ನಾವೇನು ಒತ್ತಿಲ್ಲ ಈಗಾಗಲೇ ಬಾಲಚಂದ್ ಜಾರಕಿಹೊಳಿ ಭಾಳ ಸವಿಸ್ಕಾರವಾಗಿ ಹೇಳಿದ್ದಾರೆ ಅದ್ರ ಮುಂದಿನ ದಿನಮಾನದಲ್ಲಿ ಡಿಪಾಸಿಟ್ ಕೂಡ ಒಂದು ಸಭೆಯನ್ನು ಮಾಡಿ ಪಿ ಕೆ ಪಿ ಎಸ್ ಒಂದು ಸಭೆಯನ್ನು ಮಾಡಿ ಅಥವಾ ಕ್ರೆಡಿಟ್ ಕೋಆಪ್ರೇಟಿವ್ ಸೊಸೈಟಿ ಸಭೆಯನ್ನು ಮಾಡಿ ಕಾರ್ಮಿಕರ ಸಭೆಯನ್ನು ಮಾಡಿ ಹಂತ ಹಂತವಾಗಿ ಎಲ್ಲವನ್ನು ಕೂಡ ನಾವು ನಿರಂತರವಾಗಿ ಅವ್ರ ಎದ್ದು ಅವರ ಸಮಸ್ಯೆಗಳನ್ನು ಬಗೆಹರಿಸೋವಲ್ಲಿ ಯಶಸ್ವಿಯಾಗ್ತೀವಿ ಮತ್ತು ಮುಂದಿನ ಸಹ ಬೇಗನೆ ಈ ಸಂಸ್ಥೆಯನ್ನು ಮೇಲಕ್ಕೆ ಏರ್ತೇವೆ ಅಂತ ನಾನು ಹೇಳಬೇಕು ಇದೇ ವರ್ಷ ಈಗಾಗಲೇ ಮಾಡಬೇಕಾಗಿತ್ತು ಖರೀದಿ ಚುನಾವಣೆ ಅದು ಬರೋದರಿಂದ ಇವತ್ತು ಬಹಳಷ್ಟು ಮುಂದೆ ಬಹಳಷ್ಟು ಇದೆ ಅಲ್ಲ ಉಪೋಹ್ ನೋಡ್ರಿ ಏನಾರ ಸ್ವಲ್ಪ ಏನಂತಾರೆ ಇಲ್ಲದೆ ಹೊಗೆ ಅಂತೂ ಬರುದಿಲ್ಲ ಬಂದಿರ್ಬೋದು ಬಂದಿರ್ಬೋದು ಆದ್ರೆ ನಾವು ಗಟ್ಟಿಯಾಗಿ ಎಲ್ಲರೂ ಸೇರಿ ನಿಂತುಕೋದಿದ್ದೆವು ಇವಾಗ ಜಾರಕಿಹಿಳಿ ಕುಟುಂಬ ಇರ್ಬೋದು ಮಹದೇಶ್ ಜೊಡ್ಗೇಡ ಅರವಿಂದ್ ಪಾಟೀಲ್ ಇರ್ಬೋದು ಅಥವಾ ಪುಲ್ಗುಡೆ ಇರ್ಬೋದು ಇನ್ನೊಂದು ಎಲ್ಲ ನಿರ್ದೇಶಕರು ಕೂಡ ನಾವು ಚುನಾವಣೆಯಲ್ಲಿ ಏನ್ ಮಸನ್ ಜಾರಕಿಹೊಳಿ ಒಂದು ಆರು ಒಂದು

ನಾವು ಹೊರಗಿಂದ ಏನು ಡಿಪಾಸಿಟ್ ಮಾಡ್ತೀವಿ ಅದು ಕಮರ್ಷಿಯಲ್ ಲೋನ್ ಕೊಡಬೇಕಾಗ್ತದೆ ಅದ್ರ ಶಿವ ಲಾಭದಾಗ ಬರೋದಿಲ್ಲ ಅದಕ್ಕೆ ಎಷ್ಟು ನಾವು ಅದಕ್ಕೊಂದು ಲಿಮಿಟ್ ಅದ ಅಗ್ರಿಕಲ್ಚರ್ ಲೋನ್ ಪರ್ ಏಕರ್ ಎಷ್ಟು ಕೊಡಬೇಕು ಅಥವಾ ಎಷ್ಟು ಸ್ಟೇಲಿನಾಗ ಕೊಡಬೇಕು ಎಷ್ಟು ಎಕರದ ಕೊಡಬೇಕು ಅಥವಾ ನಮ್ಮ ಎತ್ತಕ್ಕಂಥ ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ಬಂದದ್ದು ಶೂನ್ಯ ದರದಲ್ಲಿ ಬಡ್ಡಿ ಎಷ್ಟು ಕೊಡಬೇಕು ಅನ್ನೋದು ಅದನ್ನು ಬಿಟ್ಟು ನಾವು ಬೇರೆ ವ್ಯವಹಾರ ಮಾಡಿದ್ರೆ ನಮ್ಮ ಬ್ಯಾಂಕ್ ದೊಡ್ಡದಾಗ್ತದ ಅಥವಾ ಬೆಳೀತದೆ ಅದ್ರದ್ದು ಇದು ಸಿಗುತ್ತೆ ಯಾಕಂದ್ರೆ ಸರ್ಕಾರದಿಂದ ಒಮ್ಮೆ ಬರಲಿಕ್ಕಂದ್ರೆ ನಮಗೆ ಬಡ್ಡಿ ಸಬ್ಸಿಡಿ ಬರಲಿಲ್ಲ ಅಂದ್ರೆ ಲಾಶನಾಗೆ ಹೋಗಿಬಿಡ್ತದೆ ಅವಾಗ ನಾವು ಕಾಂಪೆನ್ಸೇಟ್ ಮಾಡಬೇಕಾದ್ರೆ ಕಮರ್ಷಿಯಲ್ ಬ್ಯಾಂಕ್ ಥರ ಕಾಂಪೀಟ್ ಮಾಡಬೇಕಾದ್ರೆ ಇವತ್ತು ನ್ಯಾಷನೈಸ್ ಇರ್ಬೋದು ಮಲ್ಟಿ ನ್ಯಾಷನಲ್ ಇರ್ಬೋದು ಇನ್ನೂರಿದ ಕೋಪ್ರೇ ಬ್ಯಾಂಕ್ಗಳಿದಾವೆ ಅವ್ರ ಜೊತೆ ಕಾಂಪೀಟ್ ಮಾಡಬೇಕಾದ್ರೆ ನಾವು ಕಮರ್ಷಿಯಲ್ ವ್ಯವಹಾರವನ್ನು ಮಾಡಲೇಬೇಕಾಗ್ತದೆ ಈಗ ಭಾಳಷ್ಟು ಕಮ್ಮಿ ಅದ ಇದ್ರ ಮುಂದಿನ ದಿನಮಾಧದಲ್ಲಿ ನಾವು ಬರೀ ಬ್ರ್ಯಾಂಚ್ ಮುಖಾಂತರ ಅಲ್ಲ ಟ್ಯಾಕ್ಸ್ ಸೊಸೈಟಿ ಮುಖಾಂತರ ಕೂಡ ಮಾಡುವಂತ ಒಂದು ಉದ್ದೇಶವನ್ನು ಹೊಂದಿದೆ ಮತ್ತು ಸಂದೇಶವನ್ನ ನೀಡುವಂತ ಕೆಲಸ ನಡೀತಾ ಇದೆ ಇಷ್ಟು ವಿಡ್ರಾಲ್ ಆಯಿತು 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 ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಅಪಪ್ರಚಾರ ಅದಕ್ಕೆ ತಡೆಗಟ್ಟೋ ನಿಟ್ಟಿನಲ್ಲಿ ಯಾಕಂತಂದ್ರೆ ಇದು ಇದೇ ರೀತಿ ಮುಂದುವರಿತು ಅಂತಂದ್ರೆ ಅದು ವಿಕೋಪಕ್ಕೆ ಹೋಗುವಂತ ಸಾಧ್ಯತೆ ಇದೆ ಅದನ್ನ ತಡೆಗಟ್ಟೋ ನಿಟ್ಟಿನಲ್ಲಿ ಏನಾದರೂ ಕಾನೂನಾತ್ಮಕವಾಗಿ ಅಥವಾ ಏನ್ ಬೇರೆ ರೀತಿಯಾದಂತ ಏನಾದರೂ ನೋಡ್ರಿ ಎಲ್ಲ ಗ್ರಾಹಕರಿಗೂ ಎಲ್ಲ ಡಿಪಾರ್ಟ್ಮೆಂಟ್ ನಾವು ಕೈ ಕೇಳ್ಕೊಳ್ತೀವಿ ಇದು ಒಳ್ಳೆಯ ದೃಷ್ಟಿಯಿಂದ ಇವತ್ತು ಬೆಳವಣಿಗೆ ನಡೀತಾ ಇದೆ ಈ ಈ ಬ್ಯಾಂಕ್ ಅಗದಿ ಗಟ್ಟಿ ಆಗ್ಯದ ಯಾರ್ದು ಡಿಪಾಸಿಟ್ ಏನೂ ಭಂಗ ಹತ್ತೋದಿಲ್ಲ ಯಾಕೆ ಎಲ್ಲರೂ ಕೂಡ ವ್ಯವಹಾರ ಮಾಡಬೇಕಾದ್ರೆ ಇವತ್ತು ಚುನಾವಣೆಯಲ್ಲಿ ಇರೋದ್ರಿಂದ ಆರು ತಿಂಗಳು ಸಸ್ಪೆನ್ಸ್ ಅಲ್ಲಿದೆ ಡೈರೆಕ್ಟರ್ ಆಗಲಿ ಇವತ್ತು ಬೋರ್ಡ್ ಆಗಲಿ ಯಾರೂ ಅದ್ರ ಆನ್ಸರೇಬಲ್ ಇದ್ದಿದ್ದಿಲ್ಲ ಆದ ಕಾರಣ ಈಗ ನಾವು ಜವಾಬ್ದಾರಿ ಆದ ವ್ಯಕ್ತಿ ಎಲ್ಲರೂ ಬಂದಿದ್ದೆವು ನಾವು ಎಲ್ಲರೂ ಕೂಡ ಗಟ್ಟಿಯಾಗಿ ನಿಂತ ಅದನ್ನ ತಡೆಗಟ್ತೇವೆ ಅದನ್ನು ಅವ್ರದ್ದು ಅವ್ರಿಗೆ ಕೇಳ್ಬೇಕು ಅವ್ರ ಪಾತ್ರ ನಾವು ಹೆಂಗೆ ಹೇಳಕ್ ಸಾಧ್ಯ ಇಲ್ಲ ಇದು ಅವ್ರ ಅವ್ರ ಅವರು ನಾಮಪತ್ರ ಹಾಕಿಲ್ಲ ಅಂದ್ರೆ ಅವ್ರಿಗೂ ಕೂಡ ನಾ ಅಭಿನಂದನೆಗಳು ಸಲ್ತೆ ನನ್ನ ಆಗಿ ಮಾಡಿ ಅವ್ರಿಗೂ ಕೂಡ ಪಾತ್ರ ತಿಳ್ಕೊತೇನೆ ಇವತ್ತು ಬಂದಿಲ್ಲ ಹಾಕಿಲ್ಲ ನಾನು ಅಲ್ಲೇ ರಾಜಕೀಯ ಆಗಿ ಅಲ್ಲ ಅಭಿನಂದನೆಗಳು ಸಲ್ತೆ ಅವ್ರಿಗೆಲ್ಲ ಇಲ್ಲ ಈ ಡೆವಲಪ್ಮೆಂಟ್ ಸಲುವಾಗಿ ಒಟ್ಟಾಗಿ ಹೋಗೋದಿದ್ರೆ ಇವತ್ತು ಯಾವ್ದು ಪಕ್ಷಾತೀತವಾಗಿ ಜಾತ್ಯವಾಗಿ ನಾವು ಹೊಟ್ಟಿದ್ದೀವಿ ಇವತ್ತು ರೈತರದು ಗ್ರಾಹಕರಿಗೂ ಒಳ್ಳೇದೋಸ್ಕರ ಯಾರೋ ಸಲಹೆ ಕೊಟ್ಟರು ಕೂಡ ನಾವು ತೊಗೊಳಕ್ಕೆ ರೆಡಿ ಇವತ್ತು ನಾನು ಎಲ್ಲರಿಗೆ ನಮ್ಮ ನಿರ್ದೇಶಕರು ಮತ್ತು ನಮ್ಮ ಉಸ್ತುವಾರಿ ಸಚಿವರಾದಂತಹ ಸತೀಶ್ ಅನ್ನ ಜಾರಕಿಹೊಳಿ ಆಗಲಿ ಬಾಲಚಂದ್ರ ಜಾರಕಿಹೊಳಿ ಆಗಲಿ ಎಲ್ಲರಿಗೆ ಕೃತಜ್ಞತೆ ಹೇಳಿಕ್ ಬಯಸ್ತೀನಿ ನನ್ನನ್ನು ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಆಯ್ಕೆ ಮಾಡಿದ ಎಲ್ಲ ನಮ್ಮ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ನಿರ್ದೇಶಕರು ಮತ್ತು ಎಲ್ಲರಿಗೆ ಕರ್ತವ್ಯದ ಸರ್ತಾ ಇದ್ದೀನಿ ಬ್ಯಾಂಕನ್ನು ಒಂದು ಒಳ್ಳೆಯ ಥರದಿಂದ ನಡೆಸ್ಕೊಂಡು ಹೋಗಿ ಉನ್ನತ ಮಟ್ಟಕ್ಕೆ ಹೋಗಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಎಲ್ಲರ ವಿಶ್ವಾಸವನ್ನು ತೆಗೆದುಕೊಂಡು ಮುಂದಿನ ದಿನಮಾನದಲ್ಲಿ ಹೋಗ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀವಿ ಅವರು ಗೆಳೆಯರು ಒಂದೇ ನಾವೆಲ್ಲ ಗೆಳೆಯರಿದ್ದೀವಿ ಎಲ್ಲಾರು ಕೂಡಿ ನಾಳಿನ ದಿನಮಾನದಲ್ಲಿ ಎಲ್ಲಾರು ಒಟ್ಟಿಗೆ ಆಗಿ ಈ ಬ್ಯಾಂಕಿನ ಏಳಿಗೆಯಾಗಿ ಪ್ರಯತ್ನ ಮಾಡ್ತೀವಿ ಇಲ್ಲಿ ಪಕ್ಷ ಪಂಗಡ ಜಾತಿ ಮತ ಪಂಥ ಬರೋದಲ್ಲ ಏನೇ ನಮ್ಮಲ್ಲಿ ಒಳಮಂಡ್ ತೊಂದರೆಗಳಿದ್ದನ್ನು ಅದ್ರ ನಾನು ಈ ಇಲ್ಲಿ ಬ್ಯಾಂಕಿನಲ್ಲಿ ಎಲ್ಲರೂ ಹಿರಿಯವ್ ನಾನು ಎಲ್ಲಾರು ಗ್ರಾಜುಯೇಟ್ ನಾವು ಸಣ್ಣ ಪುಟ್ಟ ಜಗಳಿದ್ದು ಅಂದ್ರನು ಎಲ್ಲಾರು ಸರಿಪಡಿಸಿ ಯಾಕಂದ್ರೆ ಎಲ್ಲರಿಗೂ ಪ್ರೀತಿ ಅಂತ ಹೇಳಕ್ ಬರ್ತೈತಿ ಬೇದು ಹೇಳುವಂತ ಹಾಕಿ ನನಗೈತಿ ಅದ್ರ ಮುಂದಿನ ದಲ್ ಮಾಡಿ ತೋರಿಸ್ತೀನಿ ಒಂದೇ ಜಿಲ್ಲಾ ಎಲ್ಲಾ ಒಂದೇ ಮಾಡಿ ತೋರಿಸಿ ಈ ಬ್ಯಾಂಕ್ ಅನ್ನ ಇಡೀ ರಾಜ್ಯದಲ್ಲಿ ಒಂದೇ ಬ್ಯಾಂಕ್ ಅಂತೇಳಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಗಣೇಶ ನೀವೇನೇ ಈಗ ನೀವು ಗುರ್ಲಾಪುರ್ದೇ ಇರ್ಲಾರೇ ಒಂದ್ ನಿಮಿಷ ಈಗ ಗುರ್ಲಾಪುರದು ರೈತ ಸಂಘದವ್ರ ಎಲ್ಲ ನನ್ಗೆ ಫೋನ್ ಮಾಡಿದ್ದಾರೆ ನಾ ಏನು ಹೇಳಿದೆ ರೀ ನಾ ಒಬ್ಬ ಬಂದು ಡಿಷನ್ ತೊಗೊಳ್ಳೋಕಾಗೋದಿಲ್ಲ ಅಲ್ಲಿ ನಾನು ಭಾಳ ನನ್ನ ಫ್ಯಾಕ್ಟ್ರಿದ್ ಹೇಳ್ಬೋದು ನೀವು ಸರ್ಕಾರ ಮಾಡ್ದಲೇ ಡಿಶನ್ ಆಗಬೇಕಪ್ಪ ಯಾಕಂದ್ರೆ ಇಷ್ಟು ಎಂಬತ್ತೆರಡು ಫ್ಯಾಕ್ಟ್ರಿ ಇದ್ದಾವೆ ನಾವು ಒಬ್ರು ಬಂದು ಮಾಡೋಕ್ಕಾಗಲ್ಲ ಅಲ್ಲಿ ಬಂದ್ಕೊಳ್ಳಿ ಮತ್ತೆ ಎಲ್ಲರೂ ಒಂಥರ ಬೇಡ ಅಂತ ನಾ ಕಂಟಿನ್ಯೂ ಚುನಾ ಪೂಜೆ ಫೋನಾಗೆ ರೀ ಆದಷ್ಟು ಬೇಗನೆ ಮಾಡಿರಿ ಅಂತ ಹೇಳಿ ಮತ್ತೆ ಸರ್ಕಾರ ಲೆವೆಲ್ದಾಗಿದ್ದರೆ ಮತ್ ಕೆಲವಂದ್ ಮಾತಾಡ್ರಿ ಏನ್ ಮಾಡಕ್ ಆಗೋದಿಲ್ರಿ ಅಂದ್ರೆ ನಮ್ ಕ್ಷೇತ್ರ ಅಷ್ಟು ಬೆಸ್ಟ್ ಐತೆ ಅಲ್ಲ ಇದ್ ಮಾಡಾಕ್ತ ಶಾಂತಿಯುತ ಐತಿ ಏನಂದ್ರಿ થાંકુ <imitation> રેન <Thank you, Andre. imitation> o tá